ಚುನಾವಣೆ ಮೇಲೆ ಕಣ್ಣಿಟ್ಟು ಬಜೆಟ್ ಮಂಡಿಸ್ತಾ ಇರೋದು ಅಂತ ಖರ್ಗೆ ಆರೋಪಿಸ್ತಾ ಇರೋದು ಯಾಕೆ? ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಸರ್ಕಾರ ಹಲವು ಹೊಸ ಕೊಡುಗೆಗಳನ್ನ ಘೋಷಣೆ ಮಾಡೋ ಸಾಧ್ಯತೆ ಇದೆ ಅಂತ ಲೋಕಸಭೆ Congress ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ. ಶುಕ್ರವಾರ ಸಂಸತ್ ಭವನದ ಮುಂದೆ ಮಾಧ್ಯಮಗಳ ಜೊತೆ ಮಾತನಾಡಿದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇದುವರೆಗೂ ಸರ್ಕಾರ ಮಂಡನೆ ಮಾಡಿದ ಯಾವ ಬಜೆಟ್ ಕೂಡ ಸಾಮಾನ್ಯ ಜನರಿಗೆ ಅನುಕೂಲವಾಗುವಂತೆ ಇರಲಿಲ್ಲ ಅಂತ ಆರೋಪಿಸಿದ್ದಾರೆ. ಲೋಕಸಭಾ ಚುನಾವಣೆಗೆ ಕೇವಲ ನಾಲ್ಕು ತಿಂಗಳು ಉಳಿದಿದೆ. ಈ ಬಜೆಟ್ ಅಲ್ಲಿ ಹಲವು ಜನಪರ ಘೋಷಣೆಗಳನ್ನ ಮಾಡೋ ನಿರೀಕ್ಷೆ ಕೂಡ ಇದೆ. ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಮಂಡನೆ ಮಾಡ್ತಿರೋ ಬಜೆಟ್ ಇದಾಗಿದೆ ಅಂತ ಖರ್ಗೆ ಅಭಿಪ್ರಾಯಪಟ್ಟಿದ್ದಾರೆ. ಹಣಕಾಸು ಸಚಿವರು ಆಗಿರುವ Piyush Goyal ಅವರು ಇವತ್ತು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ಬಜೆಟ್ ಅನ್ನ ಮಂಡನೆ ಮಾಡ್ತಿದ್ದಾರೆ. ಚುನಾವಣೆಗೆ ಕೆಲವೇ ತಿಂಗಳಿರೋದ್ರಿಂದ ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆಗಳಿವೆ. ಸಂಸತ್ ಭವನಕ್ಕೆ ಈಗಾಗಲೇ ಬಂದಿರುವಂತಹ Piyush Goyal ಅವರು ಸಚಿವ ಸಂಪುಟ ಸಭೆಯಲ್ಲಿ ಬಜೆಟ್ ಮಂಡಿಸಲು ಅನುಮೋದನೆಯನ್ನ ಪಡೆದಿದ್ದಾರೆ. ಸಂಸತ್ ಭವನಕ್ಕೆ ಬಂದಿರುವ ಮೊದಲು ಅವರು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿದ್ರು. ನಂತರ ಇದೀಗ Arun Jaitley ಅವರ ಆರೋಗ್ಯ ಬೇಗ ಸುಧಾರಿಸಲಿ ಅಂತ ಬಜೆಟ್ ಮಂಡನೆಗೂ ಮುಂಚೆ Piyush Goyal ಅವರು ಹಾರೈಸಿದ್ದಾರೆ. ಜೊತೆಗೆ ನಾವು ಶೀಘ್ರವಾಗಿ ಆರ್ಥಿಕ ಅಭಿವೃದ್ಧಿ ಕಾಣ್ತಿರೋ ಆರ್ಥಿಕತೆಗಳಲ್ಲಿ ವಿಶ್ವದ ಆರನೇ ಸ್ಥಾನದಲ್ಲಿದ್ದೀವಿ ಅಂತ ಕೂಡ Piyush Goyal ಅವರು ಹೇಳ್ತಿದ್ದಾರೆ. ನಾವು ಕಳೆದ ಹತ್ತು ವರ್ಷಗಳಿಂದ ಯಾವ ಸರ್ಕಾರಕ್ಕೂ ಸಾಧ್ಯವಾಗದ ಮಟ್ಟಿಗೆ ಹಣದ ಉಬ್ಬರವನ್ನ ನಿಯಂತ್ರಿಸಿದ್ದೀವಿ ಅಂತ ಕೂಡ Piyush Goyal ಅವರು ಹೇಳ್ತಿದ್ದಾರೆ. ಆದಾಯ ತೆರಿಗೆ ಸ್ಲ್ಯಾಬ್, ಜಿಎಸ್ಟಿ ಸ್ಲ್ಯಾಬ್ನಲ್ಲಿ ಮಹತ್ವದ ಬದಲಾವಣೆಯಾಗಬಹುದು ಅಂತ ಜನಸಾಮಾನ್ಯರು ಕಾತರದಿಂದ ಕಾಯ್ತಿದ್ದಾರೆ. ಬಜೆಟ್ ಬಗ್ಗೆ ಶ್ರೀಸಾಮಾನ್ಯನಲ್ಲಿ ಸಾಕಷ್ಟು ನಿರೀಕ್ಷೆಗಳಿವೆ. ಲೋಕಸಭಾ ಚುನಾವಣೆ ಹೊಸ್ತಿನಲ್ಲಿರೋದ್ರಿಂದ ಮೋದಿ ಸರ್ಕಾರ ಈ ಬಜೆಟ್ ಅನ್ನ ಜನತೆಯ ಓಲೈಕೆಗೆ ಬಳಸಿದ್ರೂ ಅಚ್ಚರಿ ಇಲ್ಲ. ಇಂದಿನ ಬಜೆಟ್ ಮೇಲೆ ಧನಾತ್ಮಕ ನಿರೀಕ್ಷೆ ಇರೋದ್ರಿಂದಾನೇ ಗುರುವಾರ ಷೇರುಪೇಟೆ ಸೂಚ್ಯಂಕ ಆರ್ನೂರು ಅಂಕಗಳಷ್ಟು ಜಿಗದೆತ್ತು. ಒಟ್ಟಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಂತೂ ಈ ಬಜೆಟ್ ಅನ್ನ ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಈ ರೀತಿ ಕೊಡುಗೆಗಳನ್ನ ಕೊಡ್ತದೆ ಅಂತ ಹೇಳ್ತಿದ್ದಾರೆ. ನೋಡೋಣ ಮೋದಿ ಸರ್ಕಾರದಿಂದ ಜನಸಾಮಾನ್ಯರಿಗೆ ಯಾವೆಲ್ಲ ಕೊಡುಗೆಗಳು ಸಿಗತ್ತೆ ಅಂತ.